ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಮರಿಯಮ್ಮ ದೇವಿಯ ಹಾಗೂ ಶ್ರೀ ಸಂತ ಸೇವಲಾಲ್ ಮಹಾರಾಜರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ಜರುಗಿದೆ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಚೆಬ್ಬಿತಾಂಡದಲ್ಲಿ ಶ್ರೀ ಶಾಲಿವಾಹನ ಶಕೆ 1947ನೇ ವಿಶ್ವವಾಸುನಾಮ ಸಂವತ್ಸರ ಶ್ರಾವಣ ಮಾಸದಂದು ರವಿವಾರ ದಿವಸ ಬೆಳಿಗ್ಗೆ 10 ಗಂಟೆಗೆ ಕರಿಯಮ್ಮ ದೇವಿ ದೇವಸ್ಥಾನದಿಂದ ಶ್ರೀ ಹೊರದುರ್ಗಮ್ಮ ದೇವಿಯ ದೇವಸ್ಥಾನದವರೆಗೆ ಶ್ರೀ ಮರಿಯಮ್ಮ ದೇವಿಯ ಮೂರ್ತಿ ಹಾಗೂ ಶ್ರೀ ಸಂತ ಸೇವಲಾಲ್ ಮಹಾರಾಜರ ಮೂರ್ತಿಯ ಮೆರವಣಿಗೆಯನ್ನ ಕುಂಭಮೇಳ, ಭಜನೆ, ಡೊಳ್ಳು, ಬಂಜಾರ ಭಜನೆ, ನೃತ್ಯ, ವಿವಿಧ ವಾದ್ಯಗಳೊಂದಿಗೆ ಚಬ್ಬಿ ತಾಂಡ ಹಾಗೂ ಊರಿನ ಪ್ರಮುಖ ಬೀದಿ ಬೀದಿಯಲ್ಲಿ ಮೆರವಣಿಗೆ ಮೂಲಕ ಸಂಚರಿಸಿ ಮೂಲ ದೇವಸ್ಥಾನಕ್ಕೆ ತಲುಪಿದೆ. ಮೂರ್ತಿಯ ಮಹಾರುದ್ರಾಭಿಷೇಕ, ಜಲವಾಸ, ಪುಷ್ಪವಾಸ, ಶಯನವಾಸ, ಧಾನ್ಯವಾಸದೊಂದಿಗೆ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿದೆ. ಸೋಮವಾರ ದಿವಸ ಬೆಳಿಗ್ಗೆ 5 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಮರಿಯಮ್ಮ ದೇವಿಯ ಮೂರ್ತಿ ಹಾಗೂ ಶ್ರೀ ಸಂತ ಸೇವಲಾಲ್ ಮಹಾರಾಜರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಿತು. ನಂತರ ಹೋಮ, ಹವನ, ಅಲಂಕಾರ, ಪೂಜೆ, ಪೂರ್ಣಾಹುತಿಯೊಂದಿಗೆ ಕಳಸಾರೋಹಣ ಕಾರ್ಯಕ್ರಮ ಉಭಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಜರುಗಿದೆ. ನಂತರ ಮುಂಜಾನೆ ಧಾರ್ಮಿಕ ಸಭೆಯಲ್ಲಿ ಪೂಜ್ಯ ಶ್ರೀ ಶೇಖರ ಮಹಾರಾಜರು, ಶ್ರೀ ಶ್ರೀ ದೇವಿ ಭಕ್ತ ಪೀಠಾಧೀಶರು, ರಾಮರಾವ್ ಮಹಾರಾಜ ಸಮಾಧಿ ಸ್ಥಳ, ಪೌರಾದೇವಿ ಪೌರಾಗಡ, ಶ್ರೀ ಮಣಿಪ್ರ ಫಕ್ಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಸೋಮಲಿಂಗ ಮಹಾಸ್ವಾಮಿಗಳು, ಶ್ರೀ ಶಂಕರಲಿಂಗ ಗುರುಪೀಠ ಕೇಸರಟ್ಟಿ, ಶ್ರೀ ಮೌನೇಶ್ವರ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ಮೌನೇಶ್ವರ ಮಠ ಕ್ಷೇತ್ರ ವರವಿ, ಶ್ರೀ ಸೋಮಪ್ಪ ಮಂಗಲೆಪ್ಪ ಪೂಜಾರ್ ದೇವಸ್ಥಾನದ ಅರ್ಚಕರು ಚಬ್ಬಿ ತಾಂಡ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರು ಕೆ ಲಮಾಣಿ, ಜನಪ್ರಿಯ ಶಾಸಕರು ಶಿರಹಟ್ಟಿ ಇವರು ವಹಿಸಿಕೊಂಡು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಶಿರಹಟ್ಟಿಯ ಜಗದ್ಗುರು ಫಕೀರೇಶ್ವರರನ್ನ, ಸಂತ ಸೇವಾಲಾಲ್ ಮಹಾರಾಜರನ್ನ, ಮರಿಯಮ್ಮ ದೇವಿಯನ್ನ ಸ್ಮರಣೆ ಮಾಡಿ ಈ ಒಂದು ಮರಿಯಮ್ಮ ದೇವಿ ಹಾಗೂ ಸಂತ ಸೇವಾಲಾಲ್ ಮಹಾರಾಜರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ದೇವಸ್ಥಾನದ ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿ ವಿರಾಜಮಾನರಾಗಿರುವಂತಹ ಸಂತ ಸೇವಾಲಾಲ್ ಮಹಾರಾಜ ಪೀಠದ ಪೀಠಾಧಿಪತಿಗಳನ್ನ ಮೊದಲು ಮಾಡಿಕೊಂಡು, ನಮ್ಮ ವರವಿ ಅಜ್ಜವರನ್ನು ಮೊದಲು ಮಾಡಿಕೊಂಡು ಎಲ್ಲ ಶ್ರೀಗಳವರಲ್ಲಿ ಶರಣುಗಳನ್ನು ಹೇಳಿ, ಈ ವೇದಿಕೆಯನ್ನ ಸರ್ಕಾರದ ಉಪಸಭಾಪತಿಗಳು ನಮಗೆ ಆತ್ಮೀಯರಾಗಿರುವಂತಹ ಶ್ರೀ ರುದ್ರಪ್ಪಣ್ಣ ಲಮಾನಿಯವರೇ, ನಮ್ಮ ತಾಲೂಕಿನ ಶಾಸಕರು, ವೈದ್ಯರು.
ಇನ್ನು ಉದ್ಘಾಟನೆಯನ್ನ ಸನ್ಮಾನ್ಯ ರುದ್ರಪ್ಪ ಲಮಾಣಿ, ಉಪಸಭಾಪತಿ, ಕರ್ನಾಟಕ ಸರ್ಕಾರ ಬೆಂಗಳೂರು ಇವರು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ SV Sankanur ವಿಧಾನ ಪರಿಷತ್ ಸದಸ್ಯರು, ಸನ್ಮಾನ್ಯ ರಾಮಣ್ಣ ಎಸ್ ಲಮಾಣಿ ಮಾಜಿ ಶಾಸಕರು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ರಾಮಕೃಷ್ಣ ದೊಡ್ಡಮನಿ ಮಾಜಿ ಶಾಸಕರು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ಸನ್ಮಾನ್ಯ ಜಿಎಸ್ ಗಡ್ಡದೇವರಮಠ ಮಾಜಿ ಶಾಸಕರು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ಸುನಿಲ್ ಮಹಾಂತ ಶೆಟ್ಟರ್ ಶಿರಹಟ್ಟಿ ಮಂಡಳಿ ಅಧ್ಯಕ್ಷರು, ಹುಮಾಯನ ಮಾಗಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಿರಹಟ್ಟಿ, ದೇವಪ್ಪ ಎನ್ ಲಮಾಣಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಶಿರಹಟ್ಟಿ, ಜಾನುಗುರಪ್ಪ ಲಮಾಣಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಶಿರಹಟ್ಟಿ, ಗ್ರಾಮದ ಹಿರಿಯರು ಆದ ಮಾನೂರ್ ನಾಯಕ್, ಜಾನು ನಾಯಕ್, ಜಂಬಣ್ಣ ಕಾರ್ಬಾರಿ, ರಾಮಚಂದ್ರಪ್ಪ ಕಾರ್ಬಾರಿ, ರಾಮಚಂದ್ರಪ್ಪ ಡಾವ್, ಧೇನಪ್ಪ ಡಾವ್, ಶಿವಣ್ಣ ಲಮಾಣಿ, ತೋಪಣ್ಣ ಲಮಾಣಿ, ತಿಪ್ಪಣ್ಣ ಲಮಾಣಿ, ಎನ್ಕೆ ಲಮಾಣಿ, ಕೇಶವ ಅಂಗಡಿ, ಧರ್ಮಪ್ಪ ಜಾಪಣ್ಣ ಲಮಾಣಿ, ತಾರಪ್ಪ ಹಾಸ್ಯಪ್ಪ ಲಮಾಣಿ, ಗುರಪ್ಪ ನಾಥಪ್ಪ ಲಮಾಣಿ, ಪಾಂಡಪ್ಪ ಜಾಪಣ್ಣ ಪೂಜಾರ್, ವೀರೇಶ್ ಪಶಾರದ, ಹೊನ್ನಪ್ಪ ವಡ್ಡರ್, ಆನಂದ ನಾಯಕ ಮಂಜುರ ತಾಂಡ, ಗುರಪ್ಪ ಲಮಾಣಿ ಬೂದಿಹಾಳ್, ಈರಣ್ಣ ಚೌಹಾಳ್, ಕುಮಾರ್ ಲಮಾಣಿ, ಲಿಂಬಣ್ಣ ಲಮಾಣಿ, ಮಲ್ಲೇಶಪ್ಪ ಲಮಾಣಿ, ಅಕ್ಕಿಗುಂದ ತಾಂಡೆ, ಇನ್ನು ಅನೇಕ ಚಿಬ್ಬಿ ಗ್ರಾಮ ಮತ್ತು ತಾಂಡದ ಮುಖಂಡರು, ಹಿರಿಯರು, ತಾಯಂದಿರು, ಸುತ್ತಮುತ್ತಲಿನ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.